ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧೆಡೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಬಳ್ಳಾರಿಯಲ್ಲಿರುವ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಹುತಾತ್ಮರ ಸ್ಮಾರಕದ ಬಳಿಯಲ್ಲಿನ ಗಾಂಧೀಜಿ ಪ್ರತಿಮೆಗೆ ಸಂಸದ ತುಕಾರಾಂ ಮಾಲಾರ್ಪಣೆ ಮಾಡಿದರು. ಈ ವೇಳೆ ಬಿಮ್ಸ್ನ ನಿರ್ದೇಶಕ ಡಾ ಗಂಗಾಧರ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ತುಕಾರಾಂ, ಗಾಂಧೀಜಿ ಸೇರಿದಂತೆ ಸ್ವಾತಂತ್ರ್ಯ ಹೋರಾಟಗಾರರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವುದರಿಂದ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ರು, ಮೌನದಿಂದನೇ ಇವತ್ತು ನಮಗೆ ಕ್ರಾಂತಿಯನ್ನು ಮಾಡಿ ಇವತ್ತು ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಅವರ ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಉದ್ದೇಶ ಇಷ್ಟೇ, ಕಾರ್ಯಕ್ರಮಗಳು ಮಾಡೋದು ಉದ್ದೇಶ ಇಷ್ಟೇ. ಇವತ್ತು ಅವ್ರ ಇತಿಹಾಸವನ್ನು ನಾವೆಲ್ಲ ತಿಳ್ಕೋಬೇಕಾಗಿದೆ.
ಬೆಳಗಾವಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಬೆಳಗಾವಿ ಮಹಾನಗರ ಪಾಲಿಕೆ ವತಿಯಿಂದ ವೀರಸೌಧದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಿಸಲಾಯಿತು. ಈ ವೇಳೆ ಶಾಸಕ ರಾಜು ಸೇಠ್, ಪಾಲಿಕೆ ಮಹಾಪೌರರಾದ ಸವಿತಾ ಕಾಂಬ್ಳೆ, ಸ್ವಾತಂತ್ರ್ಯ ಹೋರಾಟಗಾರ ಕಲಘಟಗಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ನಗರದ ಗೋಗ್ಟೆ ವೃತ್ತದಿಂದ ವೀರಸೌಧದವರೆಗೆ ನಡೆದ ಸ್ವಚ್ಛತಾ ಜಾಥಾದಲ್ಲಿ ವಿದ್ಯಾರ್ಥಿಗಳು, ಸ್ಥಳೀಯರು ಭಾಗವಹಿಸಿದ್ದರು. ಬಳಿಕ ರಾಜು ಸೇಠ್, ಗಾಂಧೀಜಿಯವರ ಜೀವನ ಪ್ರತಿಯೊಬ್ಬರಿಗೂ ಒಂದು ಸಂದೇಶವಾಗಿದೆ. ವಿದ್ಯಾರ್ಥಿಗಳು ಗಾಂಧೀಜಿಯವರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಆದರ್ಶ ಜೀವನವನ್ನು ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು.
के जरिए पूरा स्वराष्ट्र बना है और हमारा जो विंटर सेशन आ रहा है बंगाल में अभी।
ಮೈಸೂರು ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಕೇಂದ್ರ, ಮಹಾರಾಜ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಸಹಯೋಗದಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸಲಾಯಿತು. ಈ ವೇಳೆ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿ ಎನ್ಕೆ ಲೋಕನಾಥ್, ಚಿಂತಕ ಡಾ ಬಿ ಸುಜಯ್ ಕುಮಾರ್, ಮಹಾರಾಜ ಕಾಲೇಜು ಪ್ರಾಂಶುಪಾಲ ಪ್ರೊಫೆಸರ್ ಎಚ್ಸಿ ದೇವರಾಜೇಗೌಡ, ಗಾಂಧಿ ಭವನದ ನಿರ್ದೇಶಕ ಪ್ರೊಫೆಸರ್ ಎಸ್ ನರೇಂದ್ರ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾ ಬಿ ಸುಜಯ್ ಕುಮಾರ್, ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆ ನಿವಾರಣೆ, ಜಾತ್ಯತೀತ ರಾಷ್ಟ್ರಕ್ಕೆ ತಮ್ಮದೇ ಪರಿಕಲ್ಪನೆಯನ್ನು ಹೊಂದಿದ್ದರು.
ಗಾಂಧೀಜಿಯ ವ್ಯಕ್ತಿತ್ವವನ್ನು ಬಣ್ಣಿಸ್ತಾರೆ.
ಜನರ ಮನ ಪರಿವರ್ತನೆಗೆ ಮಾಡಿದ ನಾಯಕ ಎಂದು ತಿಳಿಸಿದರು.
Impossible for anyone or any autobiography to match that of Gandhi. ಅದಕ್ಕೆ ಒತ್ತಡ. ಬೀಡಿ ಸೇದಿದ್ರು, ಮಾಂಸ ತಿಂದರು. ಸದ್ಯ ಯಾವುದೋ ಒಂದು ಗೃಹಕ್ಕೆ ಹೋಗಿ ಗಾಡ್ ಸೇವ್ಡ್ ಮೀ ಅಂತಾರೆ ವಾಪಸ್. ತಪ್ಪು ಮಾಡ್ಬಿಟ್ಟಿದ್ರು. ಆ ಮಾಂಸ ತಿನ್ನಕ್ಕೆ ಅಣ್ಣನ ಜೊತೆ ಸೇರ್ಕೊಂಡು ದುಡ್ಡು ಕದ್ದಿದ್ರು.
ಎನ್ಕೆ ಲೋಕನಾಥ್, ಗಾಂಧೀಜಿಯವರ ವ್ಯಕ್ತಿತ್ವ, ಆಚಾರ ವಿಚಾರಗಳು, ಕಲ್ಪನೆ, ಪರಿಕಲ್ಪನೆ ಎಂದಿಗೂ ಪ್ರಸ್ತುತ.
ನನ್ನ ಪರ್ಸ್ ತೆಗೆದಾಗ ನೂರು ರೂಪಾಯಿ ನೋಟ್ ಇತ್ತು, ಅದು ಬಿದ್ದುಬಿಡ್ತು ಕೆಳಗೆ. ಅದು ಯಾವಾಗಲೂ ನೂರು ರೂಪಾಯಿ ನೋಟ್ ನನ್ನ ಜೋಬಲ್ಲಿ ಇಟ್ಟಿರ್ತಾರೆ, ಯಾವಾಗಲೂ ಯಾರೋ ಕೊಟ್ಟಿರೋ ಇಟ್ಕೊಂಡೆ.
ಯುವ ಸಮೂಹ ಇವುಗಳನ್ನು ಅಳವಡಿಸಿಕೊಳ್ಳುವುದು ಅಗತ್ಯ ಎಂದರು.
ಅದು ತೆಗೆದ ತಕ್ಷಣ ದುಡ್ಡು ಕೆಳಗಡೆ ಬಿದ್ದ ತಕ್ಷಣ ಅಲ್ಲಿ ಇದ್ದಂಥ.